ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾವು GPSTR ಪತ್ರಿಕೆ 2 ಸಮಾಜ ವಿಜ್ಞಾನದ ವಿವರಣಾತ್ಮಕ ಉತ್ತರಗಳನ್ನು ಯಾವ ರೀತಿ ಬರೀಬೇಕು ಮತ್ತು ಎಷ್ಟು ಪಾಯಿಂಟ್ಸನ್ನು ಹಾಕಿ ಬರೀಬೇಕು, 3 ಅಂಕಕ್ಕೆ ಎಷ್ಟು ಪಾಯಿಂಟ್ಸ್ ಹಾಕಬೇಕು, 4 ಅಂಕಕ್ಕೆ ಎಷ್ಟು ಪಾಯಿಂಟ್ಸ್ ಹಾಕಿ ಬರೀಬೇಕು, ಎಷ್ಟು ಉತ್ತರ ಬರೆಯೋದ್ರಿಂದ ನಮ್ಗೆ ಅತಿ ಹೆಚ್ಚು ಅಂಕವನ್ನು ಗಳಿಸುವುದು ಹೆಂಗಂತೇಳಿ ಈ ವಿಡಿಯೋದೊಳಗೆ ನೋಡಮ್ಮ. ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ಯಾಕಂದ್ರೆ ಎಷ್ಟು ಅಂಕಕ್ಕೆ ಎಷ್ಟು ಪಾಯಿಂಟ್ಸ್ ಹಾಕಿ ಬರಿಬೇಕು ಅನ್ನೋದನ್ನು ಪೂರ್ತಿಯಾಗಿ ತಿಳಿದು ಬರ್ತದೆ ನಿಮಗೆ. ನೋಡ್ರಿ, ಒಂದನೇ ಪ್ರಶ್ನೆ, ಗುಪ್ತರ ಇತಿಹಾಸವನ್ನು ತಿಳಿದುಕೊಳ್ಳಲು ಇರುವ ಆಕರಗಳನ್ನು ಪಟ್ಟಿ ಮಾಡಿ ಅಂಥೇಳಿ ಪ್ರಶ್ನೆ ಮಾಡಿದ್ದಾರೆ. ನಿಮ್ಗೆ ಒಂದು ಸ್ವಲ್ಪ ಗುಪ್ತರ ಕಾಲದ ಬಗ್ಗೆ ಒಂದು ಏನಾರು ಗೊತ್ತಿತ್ತಪ್ಪ ಅಂದ್ರೆ ಒಂದೆರಡು ಪಾಯಿಂಟ್ ಬರೀರಿ. ಅದಾದಮೇಲೆ ಏನು ಮಾಡಿರಿ, ಡೈರೆಕ್ಟ್ ಏನು ಮಾಡಿರಿ, ಆಕರಗಳು ಆಧಾರಗಳು ಅಂತಂದಂಗೆ ಅದಕ್ಕೇನು ಮಾಡಿರಿ, ಒಂದು 3 ಅಂಕದ ಪ್ರಶ್ನೆ ಅಂತ ತಿಳ್ಕೊರಿ. ಇದಕ್ಕೆ 3 ಅಂಕದ ಪ್ರಶ್ನೆಗೆ ನೀವೇನು ಮಾಡಬೇಕು, 6 ಪಾಯಿಂಟ್ಸನ್ನು ಹಾಕಬೇಕು. 1 ಪಾಯಿಂಟ್ಸ್ಗೆ ಅರ್ಧ ಮಾರ್ಕ್ಸ್ ಇರುತ್ತೆ. ಅದಕ್ಕೇನಪ್ಪ ಅಂದ್ರೆ 3 ಮಾರ್ಕ್ಸಿಗೆ ನೀವು 6 ಪಾಯಿಂಟ್ಸ್ ಬರೆಯೋಕೆ ಪ್ರಯತ್ನ ಪಡ್ರಿ. ಏನ್ರಿ ನಿಮಗೆ ಅವ್ರು ಅದ್ರ ಬಗ್ಗೆ ಹೆಚ್ಚು ಗೊತ್ತಿರ್ಲಿಕ್ಕಪ್ಪ ಅಂದ್ರೆ ಮಾಹಿತಿ 5 ಎಷ್ಟು 5 ಬರೀರಿ. ಇಲ್ಲಿಕಂದ್ರೆ ಗೊತ್ತಿತ್ತಪ್ಪ ಅಂದ್ರೆ 6 ಬರೆಯೋಕೆ ಪ್ರಯತ್ನ ಮಾಡಿರಿ. 6ಕ್ಕಿಂತ ಕಡಿಮೆ ಬರಿಬೇಡ್ರಿ, ಯಾಕಂದ್ರೆ ಒಂದು ಸ್ವಲ್ಪ ಮಾರ್ಕ್ಸ್ ಕಟ್ಟಾಗೋ ಚಾನ್ಸಸ್ ಇರ್ತವೆ. ನೋಡಿರಿ, ಇಲ್ಲಿ 5 ಆಕರಗಳನ್ನು ಬರೆದಿದ್ದೇನೆ ನಾನು. ನಿಮಗೆ ಇನ್ನೂ ಗೊತ್ತಿದ್ದರೆ ಇನ್ನೂ ಬರಿಬಹುದು ನೀವು. ನೋಡಿರಿ, ಇದಕ್ಕೆ 3 ಮಾರ್ಕ್ಸ್. ನೆಕ್ಸ್ಟ್, ಶಂಕರಾಚಾರ್ಯರ ಸಿದ್ಧಾಂತದ ಸಾರವನ್ನು ವಿವರಿಸಿ ಅಂಥೇಳಿ ಕೇಳಿದ್ದಾರೆ. ಈ ಶಂಕರಾಚಾರ್ಯರ ಬಗ್ಗೆ ಏನರ ನಿಮ್ಗೊಂದು ಸ್ವಲ್ಪ ಮಾಹಿತಿ ಗೊತ್ತಿತ್ತಪ್ಪ ಅಂದ್ರೆ ಒಂದೆರಡು ಲೈನ್ ಒಳಗೆ ಬರಿಬಹುದು. ಟೈಮ್ ಇದ್ರೆ. ಇಲ್ಲಿಕಪ್ಪ ಅಂದ್ರೆ ಸೀದಾ ಅವರ ಸಿದ್ಧಾಂತದ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತದವಲ್ಲ ಅದನ್ನೆಲ್ಲ ಪಾಯಿಂಟ್ಸ್ ಮೂಲಕ ಬರೀರಿ. ಸುಮ್ಮನೆ ಮತ್ತು ಅವ್ರ ಬಗ್ಗೆ ಅವ್ರ ತಂದೆ ತಾಯಿ ಯಾರು, ಅವ್ರು ಎಲ್ಲಿ ಜನಿಸಿದ್ರು ಅದನ್ನೆಲ್ಲ ಬರ್ಕೋತ ಕೊಡೋಕೆ ಹೋಗಬೇಡ್ರಿ. ಸೀದಾ ಏನು ಅವರ ಸಿದ್ಧಾಂತದ ಬಗ್ಗೆ ಬರೀರಿ. ಟೈಮ್ ಇತ್ತಂದ್ರೆ ಒಂದೆರಡು ಲೈನ್ ಒಳಗೆ ಬರೋಕೆ ಪ್ರಯತ್ನ ಮಾಡಿರಿ, ಆನ್ಸರ್ ಚಂದ ಆಗುತ್ತೆ. ಇಲ್ಲ ಟೈಮ್ ಇಲ್ಲ ನಮ್ಮ ಕಡೆ, ವಿವರಣಾತ್ಮಕ ಉತ್ತರ ಬರೋಕೆ ಟೈಮ್ ಸಾಲಂಗೇ ಇಲ್ಲ. ಒಂದು ಪ್ರಶ್ನೆಗೆ 3 ನಿಮಿಷ ಮತ್ತು ಇಲ್ಲಿಕಪ್ಪ ಅಂದ್ರೆ 4 ನಿಮಿಷ ಇರುತ್ತೆ. ಅದಕ್ಕೆ ಏನು ಮಾಡಿರಿ, ನೀವು ಸ್ಪೀಡ್ ಬರೋಕೆ ಪ್ರಯತ್ನ ಪಡ್ರಿ. ಮತ್ತು ಮೊದಲು ಏನು ಮಾಡಬೇಕು, ನೀವು ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಬರ್ಯಾಕೆ ಬರುತ್ತೆ. ಅದಕ್ಕೆ ಡೈಲಿ ಒಂದು 5-5 ಪ್ರಶ್ನೆಗೆ ಉತ್ತರ ಬರ್ಯಾಕೆ ಪ್ರಾಕ್ಟೀಸ್ ಮಾಡಿರಿ. ನೋಡಿರಿ, ಶಂಕರಾಚಾರ್ಯ ಸಿದ್ಧಾಂತದ ಬಗ್ಗೆ ಏನಪ್ಪ ಅಂದ್ರೆ ಅವ್ರದ್ದು ಅದ್ವೈತ ಸಿದ್ಧಾಂತ. ಅದು ಅದ್ವೈತ ಎಂದರೆ ಅಂತ ಬರೀದು ಫಸ್ಟ್. ಅವರ ಪ್ರಕಾರ ಬ್ರಹ್ಮ ಅಂತಿಮ. ಹಿಂಗೆ ಶಾರ್ಟ್ಕಟ್ನ್ಯಾಗ ಒಂದು ಸ್ವಲ್ಪ ಬರೀದು ಕಲೀರಿ. ಒಮ್ಮೆ ವಾಕ್ಯ ರೂಪದೊಳಗೆ ಹಿಂಗೆ ಒಂದು ಪಾಯಿಂಟಿಗೆ ಒಂದು 2 ಲೈನ್ ಬರೋಕೆ ಹೋಗ್ಬೇಡ್ರಿ. ಜಸ್ಟ್ ಒಂದೇ ಲೈನ್ ಒಳಗೆ ಶಾರ್ಟ್ಕಟ್ನ್ಯಾಗ ತಿಳಂಗ ಚಂದಾಗ ಪಾಯಿಂಟ್ಸ್ ಮಾಡಿ ಬರೆದ್ರಪ್ಪ ಅಂದ್ರೆ ನಿಮ್ಮ ಟೈಮ್ ಸೇವ್ ಆಗುತ್ತೆ ಮತ್ತು ಇನ್ನೂ ಹೆಚ್ಚು ಪ್ರಶ್ನೆಗಳಿಗೆ ನೀವೇನು ಮಾಡ್ಬೋದು, ಉತ್ತರವನ್ನು ನೀಡೋಕ್ಕೆ ಸಾಧ್ಯ ಆಗ್ತದೆ. ನೋಡಿರಿ, ಹಿಂಗೆ ಶಾರ್ಟ್ಕಟ್ನಾಗ ಹಿಂಗೆ ಪಾಯಿಂಟ್ ಮಾಡಿ ಬರೀರಿ. ನೋಡಿರಿ, ನಾನಿಲ್ಲಿ 5 ಬರೆದಿದ್ದೇನೆ. ನೀವು ಇನ್ನೂ ಒಂದು ಬರೆದ್ರೆ ಚಲೋ ಆಗುತ್ತೆ. 3 ಮಾರ್ಕ್ಸಿಗೆ 3 ಮಾರ್ಕ್ಸ್ ಸಿಗುತ್ತೆ ನಿಮಗೆ. ನೆಕ್ಸ್ಟ್, Nalvadi Krishnaraja Wadiyar ಅವರನ್ನು ಆಧುನಿಕ ಮೈಸೂರು ರಾಜ್ಯದ ನಿರ್ಮಾಪಕರೆಂದು ಕರೆಯುತ್ತಾರೆ, ಸಮರ್ಥಿಸಿರಿ ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ನೋಡ್ರಿ, ಅವ್ರ ಬಗ್ಗೆ ಏನರ ಒಂದು ಸ್ವಲ್ಪ ಗೊತ್ತಿದ್ರೆ ಬರೀರಿ, ಇರ್ಲಿಕ್ಕಂದ್ರೆ ಸೀದಾ ನಿಮ್ಮ ಹತ್ರ ಟೈಮ್ ಇರ್ಲಿಕ್ಕಪ್ಪ ಅಂದ್ರೆ ಸೀದಾ ಪಾಯಿಂಟ್ಸ್ ಮಾಡಿ ಬರೆದ್ಬಿಡ್ರಿ. ಈ ರೀತಿ ಏನು ಮಾಡಿರಿ, ಹಿಂಗೆ ಶಾರ್ಟ್ಕಟ್ ಪಾಯಿಂಟ್ಸ್ ಮಾಡಿ ಬರೋದ್ರಿಂದ ನಿಮಗೆ ಅತಿ ಹೆಚ್ಚು ಅಂಕಗಳನ್ನು ಗಳಿಸ್ಬೋದು. ಮತ್ತು ಏನಪ್ಪ ಅಂದ್ರೆ ನಿಮ್ಮ ಟೈಮ್ನು ನಿಮಗೆ ಸೇವ್ ಆಗುತ್ತೆ, ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಮಾಡೋಕ್ಕೆ ಈಸಿ ಆಗುತ್ತೆ. ಈ ರೀತಿ ಶಾರ್ಟ್ಕಟ್ನಾಗ ಆನ್ಸರ್ ಬರೆಯೋಕ್ಕೆ ಪ್ರಯತ್ನ ಪಡ್ರಿ ಎಲ್ಲರೂ. ಅವ್ರು ಏನೇನು ಮಾಡ್ತಾರೆ, ಅವ್ರು ಯಾವ ಸುಧಾರಣೆಯನ್ನು ತೊಗೊಂಬರ್ತಾರೆ ಅದನ್ನು ಬರೆದು ಬಿಡ್ರಿ. ಜಸ್ಟ್ ಅಲ್ಲಿ ಆನ್ಸರ್ ಕರೆಕ್ಟ್ ಆಗುತ್ತೆ ನಿಮ್ಮದು, ಮಾರ್ಕ್ಸ್ನು ಅತಿ ಹೆಚ್ಚು ಅಂಕಗಳು ಸಿಗ್ತಾವೆ ನಿಮಗೆ. ನೋಡ್ರಿ, ಮತ್ತು ಮುಂದೆ ಭಾರತದ ಸಂವಿಧಾನದಲ್ಲಿ ಅಳವಡಿಸಿರುವ ಮೂಲಭೂತ ಕರ್ತವ್ಯಗಳಾವವು ಅಂತ ಕೇಳಿದ್ದಾರೆ. ಇವು ಏನು ಮಾಡ್ಬೇಕಪ್ಪ ಅಂದ್ರೆ 3 6 ಬರೀರಿ 8 ಬರೀರಿ ಅಂತ ಕೇಳಿಲ್ಲ ಅವರು. ಅಲ್ಲೇನು ಕೇಳ್ಯಾರ, ಸಂವಿಧಾನದಲ್ಲಿ ಅಳವಡಿಸಿರುವ ಮೂಲಭೂತ ಕರ್ತವ್ಯಗಳ್ಯಾವು ಅಂತ ಕೇಳಿದ್ದಾರೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಮೂಲಭೂತ ಕರ್ತವ್ಯಗಳು 11 ಅದಾವು. ಏನು ಮಾಡಬೇಕು, 11 ಮೂಲಭೂತ ಕರ್ತವ್ಯಗಳನ್ನು ಬರಿಬೇಕು. ಇದು 4 ಮಾರ್ಕ್ಸಿಗೆ ಬರ್ತದಂತ ಅನ್ಕೋರಿ. ಇದು ಎಷ್ಟು ಮಾಡ್ಬೇಕು ನೀವು, 11ಕ್ಕೆ 11 ಬರೆದ್ರೆ ನಿಮ್ದು 1 ಮಾರ್ಕ್ಸು ಎಲ್ಲಿ ಕಟ್ಟಾಗಂಗಿಲ್ಲ. ಎಷ್ಟು 4 ಅಂಕಗಳಿಗೆ 4 ಅಂಕನೂ ಸಿಗ್ತಾವೆ ನಿಮ್ಗೆ. ಅದಕ್ಕೆ ಏನು ಮಾಡಿರಿ, ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ರಾಜನೀತಿ ನಿರ್ದೇಶಕ ತತ್ವಗಳು ಇವೆಲ್ಲ ಏನು ಮಾಡಿರಿ ಒಂದು ಕಡೆ ಬರೆದಿಟ್ಬಿಡ್ರಿ. ಒಂದು ಸಲ ಡೈಲಿ ರಿವಿಷನ್ ಮಾಡ್ರಿ ಅದಕ್ಕೆ, ಅಂದ್ರೆ ಅದು ಕ್ವಶನ್ ಬರಬಹುದು ಮುಂದಿನ ಎಕ್ಸಾಮ್ಗೆ. ನೋಡಿರಿ, ಈ ರೀತಿ ಪಾಯಿಂಟ್ಸ್ ಮಾಡಿ ಚಂದಾಗ ಬರೆದು ಬಿಟ್ರಪ್ಪ ಅಂದ್ರೆ ನಿಮ್ಗೆ ಟೋಟಲ್ ಎಲ್ಲ ಮಾರ್ಕ್ಸ್ ಸಿಕ್ಬಿಡ್ತಾವೆ, ಎಲ್ಲಿ ಕಟ್ ಆಗಂಗಿಲ್ಲ. ನೆಕ್ಸ್ಟ್, ಬ್ಯಾಂಕುಗಳಲ್ಲಿ ಖಾತೆಯನ್ನು ತೆರೆಯಲು ಅನುಸರಿಸುವ ವಿವಿಧ ಹಂತಗಳನ್ನು ವಿವರಿಸಿರಿ ಅಂತ ಹೇಳಿ ಕೇಳಿದ್ದಾರೆ. ನೋಡ್ರಿ, ಇದು 4 ಮಾರ್ಕ್ಸಿಗೆ ಬತ್ತಪ್ಪ ಅಂದ್ರೆ ನೀವೇನು ಮಾಡಬೇಕು, ಇವೆಲ್ಲ ಪಾಯಿಂಟ್ಸ್ ಹಾಕಿ ಬರೆದು ಅದ್ರ ಮುಂದೆ ಒಂದು ಲೈನ್ ಅದ್ರ ಬಗ್ಗೆ ನಿಮಗೇನು ಗೊತ್ತದಲ್ಲ, ಅದನ್ನ ಯಾವ ವಿಧದ ಬ್ಯಾಂಕ್ ಖಾತೆ ತೆಗೆಯಬೇಕು ಅನ್ನೋದನ್ನು ನೀವು ಒಂದು ವಾಕ್ಯದೊಳಗೆ ಅದ್ರ ಮುಂದೆ ಒಂದು ಸ್ವಲ್ಪ ವಿವರವಾಗಿ ಬರೆದು ಬಿಟ್ರಪ್ಪ ಅಂದ್ರೆ ನಿಮಗೆ 4 ಮಾರ್ಕ್ಸಿಗೆ ಪೂರ ಟೋಟಲ್ 4 ಮಾರ್ಕ್ಸ್ ಸಿಗ್ತಾವೆ. ನೋಡ್ರಿ, ಇಲ್ಲಿ ಪಾಯಿಂಟ್ಸ್ ಮಾಡಿ ಬರೆಯೋದು. ಮತ್ತು 3 ಮಾರ್ಕ್ಸಿಗೆ ಏನು ಮಾಡಿರಿ, 6 ಪಾಯಿಂಟ್ಸ್ ಬರೆದ್ರೆ 4 ಮಾರ್ಕ್ಸಿಗೆ 8 ಪಾಯಿಂಟ್ಸ್ ಬರೋಕೆ ಪ್ರಯತ್ನ ಪಡ್ರಿ. ಟೈಮ್ ಇತ್ತಂದ್ರೆ 8 ಬರೀರಿ, ಇರ್ಲಿಕ್ಕಪ್ಪ ಅಂದ್ರೆ ಒಂದು 7 ಬರೀರಿ ಅಂತ ಆದಷ್ಟು ಪ್ರಯತ್ನ ಪಡ್ರಿ ನಿಮಗೆ. ಮತ್ತು ಟೈಮನ್ನು ನೀವು ಮೇಂಟೈನ್ ಮಾಡಬೇಕಲ್ಲಿ. ಒಂದೇ ಪ್ರಶ್ನೆಗೆ ಬರ್ಕೋತ ಕೂತ್ರಪ್ಪ ಅಂದರೆ ಉಳ್ಕಿದ ಪ್ರಶ್ನೆ ಬಿಟ್ಟು ಬರ್ತೀರಿ. ಅದಕ್ಕೆ ಏನು ಮಾಡಿರಿ, ಒಂದು ಟೈಮನ್ನು ಹಾಕೋರಿ. ಮೊನ್ನೆ ನಾನು ಲಾಸ್ಟ್ ವಿಡಿಯೋದೊಳಗೆ ಹೇಳಿದ್ದೆ, ಒಂದು ಪ್ರಶ್ನೆಗೆ ನೀವು 4 ನಿಮಿಷಗಳನ್ನು ಕೊಟ್ಟರೆ ಎಲ್ಲ ಪ್ರಶ್ನೆಯನ್ನು ನೀವು ಕವರ್ ಮಾಡ್ಬೋದು. ಒಂದು ಸಲ ಪ್ರಯತ್ನ ಮಾಡಿ ನೋಡಿರಿ. ಈ ರೀತಿ ಬರೆಯೋದು. ಇಲ್ಲಿ ನೋಡ್ರಿ, 1857ರ ದಂಗೆಗೆ ಆರ್ಥಿಕ ಕಾರಣಗಳನ್ನು ವಿವರಿಸಿ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ.
1857ರ ದಂಗೆ ಬಗ್ಗೆ ನಿಮ್ಗೇನು ಗೊತ್ತಿತ್ತಪ್ಪ ಅಂದ್ರೆ ಒಂದೆರಡು ಲೈನ್ ಬರೀರಿ. ಮತ್ತು ಯೂಸ್ ಮಾಡಿದ್ದನ್ನು ವರ್ಡ್ಸನ್ನು ಇಲ್ಲಿ ವಿವರಣಾತ್ಮಕ ಉತ್ತರದೊಳಗೆ ರಿಪೀಟ್ ರಿಪೀಟ್ ಮಾಡೋಕೆ ಹೋಗಬೇಡ್ರಿ. ಅದು ನೀವು ಮಾಡೋದು ದೊಡ್ಡ ತಪ್ಪಾಗುತ್ತೆ. ಅದೇ ಎದ್ದು ಕಾಣುತ್ತೆ ರಿಪೀಟ್ ರಿಪೀಟ್ ಮಾಡೋದ್ರಿಂದ. ನೀವೇನು ಮಾಡಿರಿ, ಡೈರೆಕ್ಟ್ ಶಾರ್ಟ್ಕಟ್ನಾಗ ಆನ್ಸರ್ ಬರ್ಕೋದು ಹೋಗ್ರಿ. 4 ಮಾರ್ಕ್ಸ್ ಇದ್ದಿತ್ತಪ್ಪ ಅಂದ್ರೆ ಒಂದು ಸ್ವಲ್ಪ ವಿವರವಾಗಿ ವಿವರಣೆಯನ್ನು ಬರೋಕೆ ಪ್ರಯತ್ನ ಮಾಡಿರಿ, ಅಂದ್ರೆ ಆನ್ಸರ್ ಚಂದ ಆಗ್ತದೆ ನಿಮ್ಮದು. ನೋಡಿರಿ, ಕಾರಣಗಳು ಕೇಳಾರಲ್ಲ, ಡೈರೆಕ್ಟ್ ಕಾರಣಗಳನ್ನು ಈ ರೀತಿ ಬರೆದ್ಬಿಟ್ರಪ್ಪ ಅಂದ್ರೆ ನಿಮಗೆ 4 ಮಾರ್ಕ್ಸ್ ಇತ್ತು ಅಂದ್ರೆ ಟೋಟಲ್ ಫುಲ್ 4 ಮಾರ್ಕ್ಸ್ ಸಿಗ್ತಾವೆ. ನೋಡಿರಿ, ಈ ರೀತಿ ಮಾಡೋಕ್ಕೆ ಪ್ರಯತ್ನ ಪಡ್ರಿ. ಈ ವಿಡಿಯೋದೊಳಗೆ ನಿಮಗೆ 3 ಮಾರ್ಕ್ಸ್ ಮತ್ತು 4 ಮಾರ್ಕ್ಸಿಗೆ ಎಷ್ಟು ಪಾಯಿಂಟ್ಸ್ ಹಾಕಿ ಬರಿಬೇಕಂತೇಳಿ ಅರ್ಥ ಆಗ್ಯದಂತ ಅನ್ಕೋತೀನಿ. ಇನ್ನೂ ಏನಾರ ತಿಳಿಲಿಕ್ಕಪ್ಪ ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ ನಾನು. ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಎಲ್ಲರಿಗೂ all the best. Thank you.